ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 6ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ 15 ಚುಟುಕುಗಳು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಗಗನ ಆಕಾಶ, ಬಾಂದಳ ಆಗಸ, ಎಲುಬು ಮೂಳೆ, ನೀರೇ ಸುಂದರಿ, ಚಿಕ್ಕೆ ನಕ್ಷತ್ರ ತಾರೆ, ಬೊಟ್ಟು ತಿಲಕ, ಮುಂಜಾನೆ ಸೂರ್ಯ ಉದಯಿಸುವ ಸಮಯ, ಮುಗಿಲು ಮೋಡ, ಸೋಜಿಗ ವಿಸ್ಮಯ ಆಶ್ಚರ್ಯದ ವಿಷಯ, ಹಿಟ್ಟು ನಯವಾದ ಪುಡಿ, ಹಿಂಜು ಬಿಡಿಸು ಹಿಗ್ಗಿಸು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಆಗಸದ ಹೊಲದಲ್ಲಿ ಏನನ್ನು ಬಿತ್ತಿದೆ? ಉತ್ತರ, ಆಗಸದ ಹೊಲದಲ್ಲಿ ಚುಕ್ಕೆಗಳನ್ನು ಬಿತ್ತಿದೆ. ಎರಡನೇ ಪ್ರಶ್ನೆ, ಬಿಳಿ ಮುಗಿಲ ಹತ್ತಿಯನ್ನು ಹಿಂಜಿದವರು ಯಾರು? ಉತ್ತರ, ಬಿಳಿ ಮುಗಿಲ ಹತ್ತಿಯನ್ನು ಹಿಂಜಿದವರು ಸೂರ್ಯ. ಮೂರನೆಯ ಪ್ರಶ್ನೆ, ಕಂದನು ಹುಡುಗನಿಗೆ ಎಂತಹ ಕೋಳಿ ತೋರುವೆನು ಎಂದನು? ಉತ್ತರ, ಕಂದನು ಹುಡುಗನಿಗೆ ಎಲುಬಿಲ್ಲದ ಕೋಳಿಯನ್ನು ತೋರುವೆನು ಎಂದನು. ನಾಲ್ಕನೇ ಪ್ರಶ್ನೆ, ಹುಡುಗನು ಕಂದನ ಮನೆಗೆ ಏಕೆ ಹೋದನು? ಉತ್ತರ, ಎಲುಬಿಲ್ಲದ ಕೋಳಿಯನ್ನು ನೋಡಲು ಹುಡುಗನು ಕಂದನ ಮನೆಗೆ ಹೋದನು. ಐದನೇ ಪ್ರಶ್ನೆ, ಕಂದನು ಹುಡುಗನಿಗೆ ತೋರಿಸಿದ ಸೋಜಿಗದ ಕೋಳಿ ಯಾವುದು? ಉತ್ತರ, ಕಂದನು ಹುಡುಗನಿಗೆ ತೋರಿಸಿದ ಸೋಜಿಗದ ಕೋಳಿ ಕೋಳಿ ಮೊಟ್ಟೆ. ಆರನೇ ಪ್ರಶ್ನೆ, ಕವಿ ತಂಗಿಗೆ ಎಂತಹ ಅಂಗಿ ಹೊಲಿಸುವೆನು ಎಂದರು? ಉತ್ತರ, ಕವಿ ತಂಗಿಗೆ ಚಿಕ್ಕೆಗಳ ಅಂಗಿ ಹೊಲಿಸುವೆನು ಎಂದರು. ಏಳನೇ ಪ್ರಶ್ನೆ, ಚುಟುಕುಗಳ ಬ್ರಹ್ಮ ಎಂದು ಯಾವ ಕವಿಯನ್ನು ಕರೆಯಲಾಗುತ್ತದೆ? ಉತ್ತರ, ಚುಟುಕುಗಳ ಬ್ರಹ್ಮ ಎಂದು ದಿನಕರ ದೇಸಾಯಿ ಕವಿಯನ್ನು ಕರೆಯಲಾಗುತ್ತದೆ.
ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಆಗಸದಲ್ಲಿ ಸೂರ್ಯನ ಕೆಲಸಗಳನ್ನು ಕವಿ ಏನೆಂದು ವರ್ಣಿಸಿದ್ದಾರೆ? ಉತ್ತರ: ಆಗಸವೆಂಬ ಹೊಲದೊಳಗೆ ರಾತ್ರಿ ನಕ್ಷತ್ರಗಳನ್ನು ಬಿತ್ತಿದಾಗ ಮುಂಜಾನೆ ವೇಳೆಗೆ ಬಿಳಿ ಮುಗಿಲಂತೆ ಹತ್ತಿ ಹರಡಿರುತ್ತದೆ. ಈ ರೀತಿ ಹತ್ತಿ ಸ್ವಚ್ಛಗೊಳಿಸಿದವರು ಯಾರೆಂದರೆ ನಮಗೆಲ್ಲ ಸದಾ ಬೆಳಕು ಹಾಗೂ ಶಕ್ತಿ ನೀಡುತ್ತಿರುವ ಸೂರ್ಯ ಎಂದು ಕವಿ ಸೂರ್ಯನ ಕೆಲಸಗಳನ್ನು ವರ್ಣಿಸಿದ್ದಾರೆ. ಮುಂದಿನ ಪ್ರಶ್ನೆ, ಸೋಜಿಗದ ಕೋಳಿ ಯಾವುದು, ಏಕೆ? ಉತ್ತರ: ಸೋಜಿಗದ ಕೋಳಿ ಎಲುಬಿಲ್ಲದ ಮೊಟ್ಟೆಯಾಗಿದೆ. ಏಕೆಂದರೆ ಕೋಳಿ ಮೊಟ್ಟೆಗೆ ಮೊದಲು ಎಲುಬು ಇರುವುದಿಲ್ಲ, ಅದು ಪ್ರಾಥಮಿಕ ಬೆಳವಣಿಗೆಯ ಹಂತದಲ್ಲಿರುತ್ತದೆ. ಮೂರನೆಯ ಪ್ರಶ್ನೆ, ಬಾಂದಳವು ಹೇಗೆ ಸಿಂಗಾರಗೊಂಡಿದೆ ಎಂದು ಕವಿ ವರ್ಣಿಸಿದ್ದಾರೆ? ಉತ್ತರ: ಬಾಂದಳವು ಹಣೆಗೆ ಚಂದಿರನೆಂಬ ತಿಲಕವನ್ನು ಇಟ್ಟು ಬೆಳದಿಂಗಳು ರಂಗೋಲಿ ಹಾಕಿದಂತೆ ಸಿಂಗಾರಗೊಂಡಿದೆ. ಮುಂದಿನ ಭಾಗ. ಈ ಕೆಳಗಿನ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಿದೆ. ಅವುಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಮೊದಲನೆಯ ಹೇಳಿಕೆ, ಬಿಳಿ ಮುಗಿಲ ಹತ್ತಿ ಎಂದರೆ ಡ್ಯಾಶ್. ಆಯ್ಕೆ ಅ ಮೋಡ, ಆಯ್ಕೆ ಆ ಆಕಾಶ, ಆಯ್ಕೆ ಇ ಚಿಕ್ಕೆ, ಆಯ್ಕೆ ಇ ಸೂರ್ಯ. ಸರಿಯಾದ ಉತ್ತರ ಆಯ್ಕೆ ಆ ಮೋಡ. ಎರಡನೆಯ ಹೇಳಿಕೆ, ಎಲುಬು ಇಲ್ಲದ ಕೋಳಿ ಎಂದರೆ ಡ್ಯಾಶ್. ಆಯ್ಕೆ ಅ ಮೊಟ್ಟೆ, ಆಯ್ಕೆ ಆ ಮರಿ, ಆಯ್ಕೆ ಇ ಮಾಂಸ, ಆಯ್ಕೆ ಇ ಹೊಟ್ಟೆ. ಸರಿಯಾದ ಉತ್ತರ ಆಯ್ಕೆ ಆ ಮೊಟ್ಟೆ. ಮೂರನೇ ಹೇಳಿಕೆ, ಗಗನದೇವಿಯ ಹಣೆಗೆ ಬೊಟ್ಟು ಡ್ಯಾಶ್. ಆಯ್ಕೆ ಆ ಚಿಕ್ಕೆ, ಆಯ್ಕೆ ಆ ಚಂದಿರ, ಆಯ್ಕೆ ಇ ಹಿಟ್ಟು, ಆಯ್ಕೆ ಇ ಬೆಳದಿಂಗಳು. ಸರಿಯಾದ ಉತ್ತರ ಆಯ್ಕೆ ಆ ಚಂದಿರ. ಭಾಷಾಭ್ಯಾಸ. ಇಲ್ಲಿರುವ ಆ ಪಟ್ಟಿಯ ಪದಗಳಿಗೆ ಬ ಪಟ್ಟಿಯ ಪದಗಳನ್ನು ಹೊಂದಿಸಿ ಬರೆಯಿರಿ.
ಬಾಂದಳ ಆಕಾಶ, ಬೊಟ್ಟು ತಿಲಕ, ಮುಗಿಲು ಮೋಡ, ನೀರೇ ಸುಂದರಿ. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವ್ಯಾಕರಣ ಶುದ್ಧ ಪದ ಯಾವುದು? ಅ ಆಕಾಶ, ಆ ಆಕಾಶ, ಇ ಆಕಾಶ, ಇ ಅಕಸ. ಸರಿಯಾದ ಉತ್ತರ ಆಯ್ಕೆ ಇ ಆಕಾಶ. ಎರಡನೇ ಪ್ರಶ್ನೆ, ಎಲುಬು ಪದದ ಅರ್ಥವೇನು? ಆಯ್ಕೆ ಅ ಮೂಳೆ, ಆಯ್ಕೆ ಆ ಮಾಂಸ, ಆಯ್ಕೆ ಇ ರಕ್ತ, ಆಯ್ಕೆ ಇ ಚರ್ಮ. ಸರಿಯಾದ ಉತ್ತರ ಆಯ್ಕೆ ಅ ಮೂಳೆ. ಮೂರನೇ ಪ್ರಶ್ನೆ, ಸತ್ಯ ಇದರ ವಿರುದ್ಧಾರ್ಥಕ ಪದ ಯಾವುದು? ಆಯ್ಕೆ ಆ ಮೋಸ, ಆಯ್ಕೆ ಆ ನಿಜ, ಆಯ್ಕೆ ಇ ಋತ, ಆಯ್ಕೆ ಇ ಅಸತ್ಯ. ಸರಿಯಾದ ಉತ್ತರ ಅಸತ್ಯ. ನಾಲ್ಕನೇ ಪ್ರಶ್ನೆ, ಕೋಳಿ ಇದು ಯಾವ ಲಿಂಗಕ್ಕೆ ಉದಾಹರಣೆಯಾಗುತ್ತದೆ? ಆಯ್ಕೆ ಆ ಪುಲ್ಲಿಂಗ, ಆಯ್ಕೆ ಆ ಸ್ತ್ರೀಲಿಂಗ, ಆಯ್ಕೆ ಇ ನಪುಂಸಕಲಿಂಗ, ಆಯ್ಕೆ ಇ ಅನ್ಯಲಿಂಗ. ಸರಿಯಾದ ಉತ್ತರ ಆಯ್ಕೆ ಆ ಸ್ತ್ರೀಲಿಂಗ. ಮುಂದಿನ ಭಾಗ ಪದಬಳ್ಳಿ. ಪದವೊಂದು ವಸ್ತುವನ್ನು ಪ್ರತಿನಿಧಿಸುತ್ತದೆ. ಆ ವಸ್ತುವಿಗೆ ಸಂಬಂಧಿಸಿದ ಇನ್ನಿತರ ಪದಗಳನ್ನು ಬರೆಯುತ್ತಾ ಹೋಗಿ. ಈ ಕೆಳಗಿನ ಮಾದರಿಯನ್ನು ಗಮನಿಸಿರಿ. ಮಾದರಿ: ಗಿಡ, ಮರ, ಬಳ್ಳಿ, ಚಿಗುರು, ಹೂ, ಕಾಯಿ, ಹಣ್ಣು, ಎಲೆ, ಕಾಂಡ, ಬೇರು. ಮೊದಲನೆಯ ಪದ ಆಗಸ. ಗ್ರಹ, ನಕ್ಷತ್ರ, ಆಕಾಶಗಂಗೆ, ಧೂಮಕೇತು, ಸೂರ್ಯ, ಚಂದ್ರ. ಎರಡನೇ ಪದ ಕೋಳಿ. ಕೋಳಿ ಮೊಟ್ಟೆ, ಕೋಳಿ ಪಿಳ್ಳೆ, ಹುಂಜ. ಮೂರನೇ ಪದ ಹೊಲ. ಮಣ್ಣು, ಬೀಜ, ಉಳುಮೆ, ಬೆಳೆ, ದವಸ ಧಾನ್ಯ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.